ಹಾಯ್ ನಮಸ್ಕಾರ, ಗೀತಾ ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ನುಗ್ಗೆ ಸೊಪ್ಪಿನ ಖಾರ ಅಂತ ಮಾಡ್ತಾಯಿದ್ದೀನಿ. ಇದು ಶುಗರ್ ಪೇಷೆಂಟ್ಗೆ ಆಗಲಿ ಬೇರೆಯವ್ರಿಗೆ ಆಗಲಿ ಹುಷಾರಿಲ್ಲ ಅಂತ ಅಂಥವ್ರಿಗೆಲ್ಲ ಈ ಸೊಪ್ಪಿನ ಚ ಇದು ಖಾರ ಮಾಡಿಕೊಡ್ಬೋದು. ಅಷ್ಟು ಟೇಸ್ಟಾಗಿರ್ತೈತಿ ಇದು. ಇದು ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ.
ಒಂದು ಕಟ್ಟು ನಾನು ನುಗ್ಗೆ ಸೊಪ್ಪನ್ನ ತೊಗೊಂಡು ಚೆನ್ನಾಗಿ ಅದನ್ನ ಬಿಡಿಸಿ ಚೆನ್ನಾಗಿ ತೊಳೆದು ಫ್ಯಾನ್ ಕೆಳಗಡೆ ಒನ್ ಅವರಿಂದ ನೆನೆಸಿಟ್ಟಿದ್ದೀನಿ. ನೋಡಿ, ಈ ರೀತಿ ಸ್ವಲ್ಪ ಒಣಗ್ಕೊಂಡಿದೆ, ಮುಕ್ಕಾಲು ಭಾಗ ಒಣಗಿದೆ, ಇನ್ನು ಸ್ವಲ್ಪ ಒಣಗಬೇಕಷ್ಟೇ, ಏನು ತೊಂದರೆ ಇಲ್ಲ. ಅದೇ ಥರ ಸ್ವಲ್ಪ ಕರಿಬೇವು ಅಷ್ಟೇ ನಾನು ಚೆನ್ನಾಗಿ ತೊಳೆದು ಈ ಥರ ಬಿಡಿಸಿ ಒಣಗಿಸಿಟ್ಕೊಂಡಿದ್ದೀನಿ. ಬನ್ನಿ ಗ್ಯಾಸ್ ಹತ್ರ ಹೋಗೋಣ.
ಒಲೆ ಹಚ್ಚಿ ಕಬ್ಬಿಣದ ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಒಂಚೂರು ಒಂದು ಸ್ಪೂನಷ್ಟು ಕಡಲೆಬೇಳೆ ಎರಡು ಸ್ಪೂನು, ಉದ್ದಿನಬೇಳೆ ಎರಡು ಸ್ಪೂನು, ಧನಿಯಾ ಎರಡು ಸ್ಪೂನು, ಧನಿಯಾ ಕಾಳು, ಜೀರಿಗೆ ಒಂದು ಸ್ಪೂನು, ಬೆಳ್ಳುಳ್ಳಿ ಒಂದು ಹಿಡಿದು, ಹತ್ತರಿಂದ ಹದಿನೈದು ಒಣಮೆಣ್ಸಿನ್ಕಾಯಿ. ಇದನ್ನ ಕಡಿಮೆ ಇಟ್ಕೊಂಡೆ ಸಣ್ಣ ಉರಿಯೊಳಗೆ ಚೆನ್ನಾಗೆ ಹುರ್ಕೊಂಬಿಡೋಣ. ಸ್ವಲ್ಪ ಇದಕ್ಕೆ ಹಿಂಗೆ ಹಾಕ್ಕೊಂಬಿಡೋಣ. ಹಸಿ ವಾಸನೆನೂ ಹೋಗಬೇಕು ಚೆನ್ನಾಗಿ, ಅದು ಕರಮ್ ಕರಮ್ ಅನ್ಬೇಕು, ಆ ಥರ ಚೆನ್ನಾಗಿ ಫ್ರೈ ಆಗಬೇಕದು. ಈ ನುಗ್ಗೆ ಸೊಪ್ಪಿನ ಖಾರ ಬಂದ್ಬಿಟ್ಟು ಅನ್ನಕ್ಕೆ ನಾವು ಇಸ್ಕೊಂಡು ತಿನ್ನೋದು. ಅಂದರೆ ಈ ಶುಗರ್ ಪೇಷೆಂಟ್ಗಳು ಇರ್ತಾರಲ್ಲ ಅಂಥವ್ರಿಗೆಲ್ಲ ಇದು ಭಾಳ ಒಳ್ಳೇದಿದು, ಆರೋಗ್ಯಕ್ಕೆ ತುಂಬ ಒಳ್ಳೇದು. ದಿನಾ ಒಂದೊಂದು ಸ್ಪೂನ್ ಹಾಕ್ಕೊಂಡು ಊಟ ಮಾಡಿದ್ರೆ ಶುಗರು ಒಂದು ಕಂಟ್ರೋಲಿಗೆ ಬರ್ತೈತೆ. ಒಂದು ಅರ್ಧ ಸ್ಪೂನಷ್ಟು ಅಂದರೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡ್ಬಿಡ್ತೀನಿ. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳೋಣ. ಆಗ್ತಾ ಬಂತು, ಒಂದು ಸೆಕೆಂಡು ಆಯಿತು. ಗ್ಯಾಸ್ ಆಫ್ ಮಾಡೋಣ. ಇದು ಒಂದು ತಟ್ಟೆಗೆ ಸುರ್ಕೊಂಬಿಡೋಣ. ನೋಡಿ, ಎಲ್ಲ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಈಗ ಕರಿಬೇವು ಹಾಕ್ಕೊಂಡು ಹುರ್ಕೊಂಬಿಡೋಣ. ಅದು ಅಷ್ಟೇ ಚೆನ್ನಾಗೆ ಹುರಿಬೇಕು. ನೋಡಿ ಆಗಿದೆ, ಇದನ್ನು ತೆಕ್ಕೊಂಬಿಡೋಣ. ಈಗ ಒಂದು ಸ್ಪೂನು ಎಣ್ಣೆ ಹಾಕೋಣ, ಅದೇ ಕಡಾಯಿಗೆ ಹಾಕಿದ್ದೀನಿ. ಈಗ ಸೊಪ್ಪು ಹಾಕ್ಕೊತೀನಿ. ಅದು ಅಷ್ಟೇ ಚೆನ್ನಾಗಿ ಕೆಳಗೆ ಮೇಲೆ ಮಾಡ್ಕೊಂಬಿಡೋಣ. ನೋಡು, ಫುಲ್ ಇದ್ದಿದ್ದು ಎಷ್ಟು ಕಡಿಮೆ ಆಗೋಯ್ತು. ಚೆನ್ನಾಗಿ ಇದನ್ನ ಹುರ್ಕೊಂಬಿಡೋಣ. ನೋಡಿ ಎಷ್ಟಿದ್ದಿದ್ದು ಎಷ್ಟು ಎಷ್ಟಾಗಿದೆ ಗೊತ್ತಾಗ್ತಿತ್ತಲ್ಲ, ಚೆನ್ನಾಗೆ ಫ್ರೈ ಆಗಿರೋದು. ಈಗ ಇಳಿಸ್ಕೊಳೋಣ.
ನೋಡಿ, ಸ್ವಲ್ಪ ಆರ ಗಂಟ ಬಿಡೋಣ, ಆಮೇಲೆ ರುಬ್ಕೊಂಬಿಡೋಣ ಇದು. ನೋಡಿ, ಒಂದು ಅರ್ಧ ಸ್ಪೂನಷ್ಟು ಆಮ್ಚೂರು ಪೌಡರ್ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಡೋಣ ಎಲ್ಲನೂ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಈಗ ತರಿ ತರಿಯಾಗಿ ರುಬ್ಕೊಳ್ಳೋಣ. ಫಸ್ಟು ಕೆಳಗೆ ಮೇಲೆ ಮಾಡ್ಕೊಂಬಿಡೋಣ. ಇಲ್ಲಿ ನೋಡಿ, ಹ್ಞೂ ಈ ಥರ ಇನ್ನೂ ಸ್ವಲ್ಪ ರುಬ್ಬನ. ನೋಡಿ, ಈ ಥರ ಇದ್ದರೆ ಸಾಕು. ತೀರ ಸಣ್ಣಗಾಗಬಾರ್ದು, ತೀರನೂ ದಪ್ಪಗಿರಬಾರ್ದು, ಈ ಥರ ಇರಬೇಕು, ಚಟ್ನಿ ಪುಡಿ ಥರ, ಸರಿನಾ? ನೋಡಿ, ಅನ್ನದ ಮೇಲೆ ಇಲ್ಲಿ ಹಾಕೋಣ. ಸ್ವಲ್ಪ ಅನ್ನ ತಗೊಂಡು ಸ್ವಲ್ಪ ಅದ್ರ ಮೇಲೆ ಚಟ್ನಿ ಪುಡಿ ಹಾಕ್ಕೊಂಡು ಮತ್ತು ಸ್ವಲ್ಪ ತುಪ್ಪ, ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅನ್ನದ ಮೇಲೆ. ಆಹಾ, ನೋಡಿ ಎಷ್ಟು ಚೆನ್ನಾಗಿದೆ. ಹ್ಞೂ ಸೂಪರ್. ಒಂದು ಚೂರು ಕಹಿ ಇಲ್ಲ, ಒಂಚೂರು ಖಾರ ಇಲ್ಲ, ಏನಿಲ್ಲ ನೋಡಿ. ಹ್ಞೂ ಹ್ಞೂ ನುಗ್ಗೆ ಸೊಪ್ಪಿನ ಖಾರ ಮಾಡಿದ್ದು ನಿಮ್ಗೆ ಇಷ್ಟ ಆಯಿತಾ? ನಿಜವಾಗ್ಲೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಯಾರ್ಯಾರು ಶುಗರ್ ಇದ್ದಾರೋ ಅವ್ರಿಗೆಲ್ಲ ಇಂಥದ್ದೆಲ್ಲ ಮಾಡಿಕೊಡಿ, ಕಂಟ್ರೋಲಿಗೆ ಬರ್ತಿದೆ. Thank you ನನ್ನ ವೀಡಿಯೋ ನೋಡಿದ್ದಕ್ಕಾಗಿ. ಬಾಯ್.